ಬೇಸಿಗೆಯಲ್ಲಿ ಆಯಿಲ್ ಸ್ಕಿನ್ ಇರೋರು ಒಂದು ಸ್ವಲ್ಪ ಇರಿಟೇಟ್ ಆಗ್ತಾನೆ ಇರ್ತಾರೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ವೆಟ್ ಆಗೋದ್ರಿಂದ ಅಥವಾ ಬಿಸಿಲಿಗೆ ಹೋಗೋದ್ರಿಂದ ಆಯಿಲ್ ಸ್ಕಿನ್ ಇರೋದು ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತಾ ಇರತ್ತೆ. ಏನು ಮಾಡಬೇಕು ಈ ಆಯಿಲ್ ಸ್ಕಿನ್ನ ಬೇಸಿಗೆಗಾಲದಲ್ಲಿ ತಡಿಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ರೋಸ್ ವಾಟರ್. ಈ ರೋಸ್ ವಾಟರ್ನ ನಾವು ಫೇಸ್ಗೆ ಟ್ಯಾಪ್ ಮಾಡೋದ್ರಿಂದ ನಮ್ಮ ಪಿ ಹೆಚ್ ವ್ಯಾಲ್ಯೂವನ್ನು, ಅಂದರೆ ನಮ್ಮ ಪಿ ಹೆಚ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡುತ್ತೆ. ಹಾಗೆ ಈ ರೋಸ್ ವಾಟರ್ನ ನಾವು ಸಮ್ಮರಲ್ಲಿ ಟೋನರ್ ಆಗಿ ಕೂಡ ಬಳಸ್ಬೋದು. ಇನ್ನು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ನಮ್ಮ ಆಯಿಲ್ ಸ್ಕಿನ್ ಏನಿರುತ್ತೆ ಅದಕ್ಕೆ ಹಚ್ಚೋದ್ರಿಂದ ಕಡಲೆ ಹಿಟ್ಟು, ಅರ್ಶಿನ ಹಾಗೆ ರೋಸ್ ವಾಟರ್ ಮೂರನ್ನು ಕೂಡ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೊಳಕು ಏನಿರುತ್ತೆ ಆ ಕೊಳಕನ್ನು ಕಡಿಮೆ ಮಾಡುತ್ತೆ ಸ್ಕಿನ್ನಲ್ಲಿ, ಹಾಗೆ ಆಯಿಲನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡುತ್ತೆ. ಇನ್ನು ಮೂರನೇದಾಗಿ ಮುಲ್ತಾನಿ ಮಟ್ಟಿ. ಮುಲ್ತಾನಿ ಮಟ್ಟಿನ ಸಾಮಾನ್ಯವಾಗಿ ಫೇಸ್ ಪ್ಯಾಕ್ ಅದಕ್ಕೆ ಇದಕ್ಕೆ ಅಂತ ಬಳಸ್ತಾನೆ ಇರ್ತಾರೆ. ಇದು ಆಯಿಲ್ ಸ್ಕಿನ್ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದು. ಏಕೆ ಅಂತ ಹೇಳಿದ್ರೆ ಇದು ಕೊಳಕನ್ನು ತುಂಬ ಅವಾಯ್ಡ್ ಮಾಡುತ್ತೆ. ಹಾಗೆ ಟ್ಯಾನಿಂಗ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿರ್ಬೋದು, ಇದೆಲ್ಲಾನು ಕೂಡ ಮುಲ್ತಾನಿ ಮಟ್ಟಿ ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಇದು ಕೂಡ ಒಂದು ಆಯಿಲ್ ಸ್ಕಿನ್, ಅದು ಬೇಸಿಗೆಗಾಲದಲ್ಲಿ ಆಯಿಲ್ ಸ್ಕಿನ್ ಅವರಿಗೆ ಒಂದು ಒಳ್ಳೆ ರೆಮಿಡಿ. ಇನ್ನು aloe vera gel, aloe vera gel ಕೂಡ ನಮ್ಮ ಸ್ಕಿನ್ ಏನಿದೆ ಆಯಿಲ್ ಸ್ಕಿನ್ ಎಲ್ಲ ಸ್ಕಿನ್ ಟೈಪ್ಗೂ ಸೂಕ್ತ ಅಂತ ಹೇಳಿದ್ರೆ ಇದು aloe vera skin, aloe vera gel. ಈ ಅಲುವೇರಾ ಜೆಲ್ನ ನಮ್ಮ ಸ್ಕಿನ್ನಿಗೆ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂತಹ ಮೊಡವೆಗಳಾಗಿರ್ಬೋದು, ಆಯಿಲ್ ಕಂಟೆಂಟ್ ಆಗಿರ್ಬೋದು, ಆ ಮಾಯಿಶ್ಚರೈಸರ್ನ ಕೂಡ ಕಡಿಮೆ ಮಾಡುತ್ತೆ. ಇದು ಕೂಡ ಬೇಸಿಗೆಗಾಲದಲ್ಲಿ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.